ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಾವು ಹೊಸಪೇಟೆಗೆ ಹೋಗಿಬಿಟ್ಟು ಕೋಳಿ ತಗೊಂಬಂದ್ಬಿಟ್ಟು ಕಟ್ ಮಾಡಿ ಇಷ್ಟು ಕೆಜಿ ಬಂದೈತೆ ಅಂತ ಹೇಳಿದ್ನಲ್ವಾ, ಅದನ್ನ ಈಗ ಚಿಕನ್ ಸಾರು ಮಾಡ್ತಾ ಇದ್ದೀನಿ. ನಾಟಿ ಕೋಳಿನ ಯಾವತ್ತು ಸಾರು ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರ್ತೈತೆ. ಫ್ರೈ ಆಗಲಿ ಕಬಾಬ್ ಆಗಲಿ ಈ ಥರದ್ದು ಯಾವ್ದು ಮಾಡಿದ್ರೆ ನನ್ನ ಪ್ರಕಾರ ಚೆನ್ನಾಗಿರಲ್ಲ, ಸಾರೇ ಚೆನ್ನಾಗಿರ್ತೈತೆ ಅಂತ ನನ್ನ ಅಭಿಪ್ರಾಯ. ನಿಮಗೂ ನಾಟಿ ಕೋಳಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನಿಮಗೆ ನಾಟಿ ಕೋಳಿ ಸಾರು ಹೆಂಗ್ ಮಾಡೋದಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಒಲೆ ಹಚ್ಕೊಂಡಿದ್ದೀನಿ. ಈಗ ಚಿಕನ್ ಒಲೆ ಮೇಲೆ ಇಡೋಣ. ಎಣ್ಣೆ ಏನು ಹಾಕ್ಲಾರ್ದಂಗೆ ಡೈರೆಕ್ಟ್ ಚಿಕನ್ ಒಲೆ ಮೇಲೆ ಇಟ್ಕೊಂಡಿದ್ದೀವಿ. ಯಾಕಂತಂದ್ರೆ ಅದೇ ಎಣ್ಣೆ ಬಿಟ್ಕೊಬೇಕು, ಅಂದ್ರೆ ರುಚಿ ಚೆನ್ನಾಗಿ ಬರ್ತೈತೆ, ಇಲ್ಲಾಂದ್ರೆ ಚೆನ್ನಾಗಿ ಬರಲ್ಲ. ಪ್ಲೇಟ್ ಮುಚ್ಕೊಳ್ಳೋಣ, ಫುಲ್ ನೀರು ಬಿಟ್ಕೊಳ್ಳೋವರೆಗೂ. ಪ್ಲೇಟ್ ಮುಚ್ಕೊಂಡಿದ್ದೀನಿ, ಯಾಕಂದ್ರೆ ನೀಟಾಗಿ ಫ್ರೈ ಆಗ್ಲಿ. ಒಂದು 2 ನಿಮಿಷ ಬಿಟ್ಟು ನೋಡ್ತಾ ಇದ್ದೀವಿ, ಯಾಕಂದ್ರೆ ಭಾಳ ಹೊತ್ತಾಗ್ಬಿಟ್ರೆ ತಳ ಹಿಡಿದು ಬಿಡ್ತೈತಿ ಕೆಳಗಿನ ಪೀಸ್ಗಳೆಲ್ಲ. ಸ್ವಲ್ಪ ಹಿಂಗೆ ಸೌಟ್ ಆಡ್ಸೋಣ. ಕೆಳಗಿಂದ ಮ್ಯಾಗಿಂದ ಕೆಳಗೆ ಎಲ್ಲ ರೊಟೇಟ್ ಮಾಡ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕಂತ ಇದೀನಿ, ಯಾಕಪ್ಪ ಅಂತಂದ್ರೆ ಉಪ್ಪು ಹಾಕೋದ್ರಿಂದ ಸುತ್ತ ನೀರ್ ಬಿಟ್ಕೊಳ್ತೈತೆ. ಹಂಗಾಗಿ ಉಪ್ಪು ಹಾಕೋದ್ರಿಂದ ತಳನೂ ಹಿಡಿಯಲ್ಲ. ನೋಡಿ, ನೀಟಾಗಿ ಕಲ್ಸ್ಕೊಬೇಕು. ಉಪ್ಪು ಹಾಕಿದ್ವಲ್ಲ, ಹಂಗಾಗಿ ನೀಟಾಗಿ. ಮತ್ತೆ ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕು. ಬೇಯಲೆ ಚೆನ್ನಾಗಿ. ನಾಟಿ ಕೋಳಿ ಸಾರಿಗೆ ಬೇಕಾಗುವಂಥ ಐಟಮ್ಸ್ಗಳು ಬೆಳ್ಳುಳ್ಳಿ ಮತ್ತೆ ಇದು ಅಲ್ಲ ಶುಂಠಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತುರಿದಿರೋ ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣು. ನಾಟಿ ಕೋಳಿ ಸಾರಿಗೆ ಟೊಮೆಟೊ ಹಣ್ಣಿಗಿಂತನೂ ಹುಣಸೆ ಹಣ್ಣು ಜಾಸ್ತಿ ಹಾಕಿದ್ರೆ ಇನ್ನೂ ಟೇಸ್ಟ್ ಡಬಲ್ ಆಗ್ತೈತೆ, ಚೆನ್ನಾಗಿರ್ತೈತೆ. ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ತುರಿದಿರೋ ಒಣ ಕೊಬ್ಬರಿನ ಎಲ್ಲ ಒಂದು ರೌಂಡ್ ರುಬ್ಕೊಂಬರೋಣ. ರುಬ್ಬಿರೋ ಮಸಾಲನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶಿಫ್ಟ್ ಮಾಡ್ಕೊಂಡೆ. ಈಗ ಮತ್ತೆ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ನಮ್ಮದು ಮಿಕ್ಸಿ ಜಾರು ಚಿಕ್ಕದಿದೆ, ಹಂಗಾಗ್ಬಿಟ್ಟು ಡಬಲ್ ಡಬಲ್ ಕೆಲಸ ಆಗ್ಬಿಟ್ಟತೆ. ಕರಿಮೆಣಸು, ಲವಂಗ, ಚಕ್ಕೆ ಹಾಕೊಳ್ತಾ ಇದ್ದೀನಿ ಈಗ. ಹಾಕೊಂಡೆ. ಈಗ ಇದನ್ನ ಇನ್ನೊಂದು ರೌಂಡ್ ನುಣ್ಣಗೆ ರುಬ್ಕೊಂಬಂದ್ಬಿಡೋಣ. ಖಾರ ಪುಡಿ, ಧನಿಯಾ ಪುಡಿ ಅವೆಲ್ಲ ನಾನು ಮಿಕ್ಸರ್ಗೆ ಹಾಕಲ್ಲ, ಡೈರೆಕ್ಟಾಗಿ ಸಾರಿಗೆ ಹಾಕ್ಬಿಡ್ತೀನಿ.
ಮಸಾಲೆ ರೆಡಿ ಆಗಿದೆ ನೋಡ್ರಿ. ಮೇಯ್ನ್ ಆಗಿ ನಾನು ನಿಮಗೆ ಇನ್ನೊಂದು ಐಟಮ್ಸ್ ಹೇಳೋದು ಮರ್ತಿದ್ದೆ. ಒಂದು ದೊಡ್ಡ ಸೈಜ್ನ ಈರುಳ್ಳಿ ಹಾಕಿ ರುಬ್ಕೊಂಡಿದ್ದೀನಿ. ಇದನ್ನ ನಾನು ಒಂದು ಬೌಲ್ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಮಸಾಲೆ ರುಬ್ಕೊಂಡಿದ್ದಾಯ್ತು. ಈ ಚಿಕನ್ ಏನಾಗಿದೆ ನೋಡೋಣ ಬನ್ನಿ. ಚೆನ್ನಾಗಿ ನೀರು ಬಿಟ್ಕೊಂಡಿದೆ, ಚೆನ್ನಾಗಿ ಫ್ರೈ ಆಗಿದೆ. ನಾನು ಇದಕ್ಕೆ ಈಗ ಈ ಚಮಚದಲ್ಲಿ 4 ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆ. 1, 3, 4, 4 ಚಮಚ ಹಾಕೊಂಡಿದ್ದೆ ನೋಡ್ರಿ. ಈಗ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿದ್ವಲ್ಲ ಹಂಗಾಗಿ. ಇದು ನಾಟಿ ಕೋಳಿ ಆಗಿರೋದ್ರಿಂದ ಬೇಗ ಬೇಯಲ್ಲ, ಸ್ವಲ್ಪ ಹಂಗಾಗ್ಬಿಟ್ಟು ಭಾಳ ಹೊತ್ತು ಬೇಯಿಸ್ಬೇಕು ಇದನ್ನ. ತುಂಬಾ ಟೈಮ್ ಹಿಡಿತೈತೆ ನಾಟಿ ಕೋಳಿ ಬೇಯ್ಬೇಕಂತಂದ್ರೆ. ಆಗ್ಲೇ ಉಪ್ಪು ಹಾಕಿದ್ವಲ್ಲ, ಮತ್ತೆ ಈಗ ಎಣ್ಣೆ ಹಾಕೊಂಡಿದ್ವಿ. ಇದು ನೀಟಾಗಿ ಫ್ರೈ ಆಗ್ಲಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಲಿ. ಪ್ಲೇಟ್ ಮುಚ್ಕೊಳೋಣ. ಚಿಕನ್ ಏನಾಗೈತೆ ನೋಡೋಣ. ಬಾಯ್ಲರ್ ಕೋಳಿ ಆದ್ರ ಸುತ್ತ ನೀರು ಬಿಡುತ್ತಲ್ಲ, ಹಂಗಾಗಿ ತಳ ಹಿಡಿಯಲ್ಲ. ಇದು ನೀರು ಕಮ್ಮಿ ಇರ್ತೈತಿ, I mean ಎಣ್ಣೆ ಕಮ್ಮಿ ಇರುತ್ತಲ್ಲ, ಹಂಗಾಗಿ ತಳ ಹಿಡಿಯೋ ಚಾನ್ಸ್ ಇರ್ತೈತಿ. ಅವಾಗ ಅವಾಗ ಹಿಂಗ್ ಕೈ ಆಡ್ಸ್ಕೊಂತ ಇರ್ಬೇಕು. ಹಂಗಂತೇಳಿ ಜಾಸ್ತಿನೂ ಆಡ್ಸಕ್ ಹೋಗ್ಬೇಡ್ರಿ, ಮತ್ತೆ ಫುಲ್ ಪಚ್ಕ ಪಚ್ಕ ಆಗ್ಬಿಡ್ತೈತೆ, ಫುಲ್ ಕ್ರಶ್ ಆಗ್ಬಿಡ್ತೈತೆ. ಲೈಟಾಗಿ ಹಿಂಗೆ ನಾಟಿಕೋಳಿ ಚಿಕನ್ನು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಕಲರಿಗೆ ಮತ್ತು ಆರೋಗ್ಯಕ್ಕೆ. ಈಗ ಇದನ್ನ ಮತ್ತೆ ಕಲ್ಸ್ಕೊಬೇಕು. ಈ ನಾಟಿ ಕೋಳಿ ಸಾರಿಗೆ ಒಂದೊಂದೇ ಐಟಮ್ಸ್ನ ಒಂದೊಂದು ಟೈಮ್ ಹಾಕೊಬೇಕು. ಎಲ್ಲ ಒಂದೇ ಸಲ ಹಾಕೊಂಡ್ಬಿಟ್ರೆ ಕಲ್ಗಚ್ಚ ಹಾಕಿ ಕಲಸಿದಂಗೆ ಆಗ್ಬಿಡ್ತೈತೆ. ಹಂಗಾಗಿ ಒಂದೊಂದು ಐಟಮ್ಸ್ನ ಒಂದೊಂದು ಟೈಮ್ ಹಾಕೊಳ್ರಿ. ಈಗ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಈಗ ನೆಕ್ಸ್ಟ್ ಖಾರ ಪುಡಿ ಹಾಕೊಳ್ತಾ ಇದ್ದೀನಿ. 3 ಸ್ಪೂನಷ್ಟು ಖಾರ ಪುಡಿ ಹಾಕೊಳ್ತಾ ಇದ್ದೀನಿ. ನಮ್ದು ಖಾರ ಪುಡಿ ಸ್ವಲ್ಪ ಸ್ಟ್ರಾಂಗ್ ಇದೆ, ಕುಟ್ಸ್ಕೊಂಬಂದ್ರೆ ಖಾರ ಪುಡಿ, ಅದು ಪಾಕೆಟ್ ಖಾರ ಪುಡಿ ಅಲ್ಲ. ನಿಮಗೆ ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಳ್ರಿ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ ಹಂಗಾಗಿ. ನೆಕ್ಸ್ಟ್ 1 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಳ್ತಾ ಇದ್ದೀನಿ.
ಅದನ್ನೆಲ್ಲ ಹಾಕಿದ್ವಲ್ಲ, ಈಗ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಪುಡಿನ ನಾನು ಇದಕ್ಕೆ ಡೈರೆಕ್ಟಾಗಿ ಯಾಕೆ ಹಾಕೊಳ್ತಾ ಇದ್ದೀನಿ ಅಂತಂದ್ರೆ, ಸಾರು ನಾಟಿ ಕೋಳಿ ಸಾರು ಒಳ್ಳೆ ಕಲರ್ ಬರ್ತೈತೆ, ಹಂಗಾಗಿ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ರುಬ್ಬಿಟ್ರ ಮಸಾಲೆ ಹಾಕೊಳ್ತಾ ಇದ್ದೀನಿ. ಈಗ ಮಸಾಲೆ ಎಲ್ಲ ಹಾಕೊಂಡಿದ್ದೀನಲ್ಲ, ಅದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆ ಸ್ವಲ್ಪ ಫ್ರೈ ಆಗಕ್ಕೆ ಬಿಡಬೇಕು. ಒಂದೇ ಸಲ ನೀರು ಹಾಕೋಬಾರ್ದು. ನೀರು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಕ್ಕೆ ಬಿಡಬೇಕು. ನಾಟಿ ಕೋಳಿದು ಸ್ವಲ್ಪ ಪೆಡಸಿರ್ತೈತೆ ಪೀಸಸ್ಗಳು, ಹಂಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಕೋಳಿದು. ಚಿಕನ್ನು ಮಸಾಲೆನ ಚೆನ್ನಾಗಿ ಹೀರ್ಕೊಂಡೈತೆ. ಮಿಕ್ಸಿ ಜಾರಲ್ಲಿ ಏನು ಉಳ್ಕೊಂಡಿತ್ತಲ್ಲ ಮಸಾಲೆ, ಅದನ್ನ ಸ್ವಲ್ಪ ತೊಳ್ಕೊಂಡು ಹಾಕೊಳ್ತಾ ಇದ್ದೀನಿ ಅದೇ ನೀರನ್ನ. ಚಿಕನ್ ಸಾರು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಹಾಕೊಳ್ರಿ. ನಾವು ನೀರು ಹಾಕೊಳ್ತಾ ಇದ್ದೀವಿ. ನೀರು ಹಾಕೊಂಡೆಲ್ಲ ಮತ್ತೊಂದ್ಸಲ ಕಲಿಸ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ಸಾರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದರೆ ನಾಟಿ ಕೋಳಿ ಸಾರು ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರ್ತೈತೆ. ಈ ಸಾರು ಒಂದು ಕುದಿ ಬರಲಿ, ಅಷ್ಟೊತ್ತಿಗೆ ನಾವು ಹುಣಸೆಹಣ್ಣ ನೆನಿಟ್ಕೊಳ್ಳೋಣ. ಆಗ್ಲೇ ಹೇಳಿದ್ನಲ್ಲ, ಹುಣಸೆಹಣ್ಣೆ ಇಂಪಾರ್ಟೆಂಟ್ ಈ ನಾಟಿ ಕೋಳಿ ಸಾರಿಗೆ ಅಂತ ಹೇಳಿದ್ನಲ್ವ. ಸಾರು ಚೆನ್ನಾಗಿ ಕುದೀತಾ ಇದೆ, ಸೌಂಡು ಬರ್ತಾ ಇದೆ, ಹಂಗೆ ಸ್ಮೆಲ್ ಗಮ್ ಅಂತ ಬರ್ತಾ ಇದೆ. ಈಗ ಲಾಸ್ಟ್ ಫೈನಲ್ನಲ್ಲಿ ನಾವು ಚಿಕನ್ಗೆ ಬ್ಲಡ್ ಹಾಕೊಳ್ತಾ ಇದ್ದೀನಿ. ಇದೇನು ಬ್ಲಡ್ ಅಂತೀರಾ, ನಾಟಿ ಕೋಳಿ ಅಲ್ವಾ, ಅಲ್ಲಿ ನಾಟಿ ಕೋಳಿ ಕೊಯ್ದಿದ್ವಲ್ಲ ಅದ್ರ ಬ್ಲಡ್ ಇದು. ನಮ್ಮ ಕಡೆ ತಿಂತೀವಿ ಬ್ಲಡ್, ಅದ್ರ ಸಾರಿ ಹಾಕ್ಯಂಡು ಹಂಗೆ ಅಲ್ಲ, ನಾವೇನು ರಾಕ್ಷಸರಲ್ಲ, ಸಾರಿ ಹಾಕಿದ್ರೆ ಚೆನ್ನಾಗಿರ್ತೈತೆ. ಬ್ಲಡ್ ಹಾಕಿದ ತಕ್ಷಣ ಹಾಕ್ಬೇಕು ಅಂದ ತಕ್ಷಣ ತೆಗೆದು ಹಂಗೆ ಹಾಕ್ಬಿಡೋದಲ್ಲ, ಮೊದಲು ನೀಟಾಗಿ ಕಟ್ ಮಾಡ್ಕೊಬೇಕು. ಹಿಂಗೆ ಕಟ್ ಮಾಡಬೇಕು, ಹಿಂಗೆ ಕಟ್ ಮಾಡಬೇಕು, ಒಂದು ನಾಲ್ಕೈದು ಪೀಸ್ ಹಿಂಗೆ ಮಾಡ್ಕೊಬೇಕು. ಒಳ್ಳೆ ಕೇಕ್ ಥರ ಬರ್ತೈತೆ ಅದು. ಇದನ್ನು ಹಾಕ್ಕೊಬೇಕು ಸಾರಿಗೆ. ಒಳ್ಳೆ ಕೇಕ್ ಪೀಸ್ ಥರ ಕಟ್ ಮಾಡಿದೆ ನೋಡ್ರಿ, ಇದನ್ನ ಸಾರಿಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಸಾರು ಯಾವ ಥರ ಕುದೀತಾ ಇದೆ, ಕೊತ್ತ ಕೊತ್ತ ಕುದೀತಾ ಇದೆ. ಈಗ ಬ್ಲಡ್ ಹಾಕೊಳ್ತಾ ಇದ್ದೀನಿ.
ಕತಕ್ಕಳಿ ಕುಚಿಪುಡಿ ಆಡ್ತಾ ಇದೆ ಸಾರು. ಈಗ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ತಾ ಇದ್ದೀನಿ. ಸಾರು ನಮ್ಮಮ್ಮ ಟೇಸ್ಟ್ ನೋಡಿದ್ಲು, ಸಖತ್ತಾಗೈತೆ ಅಂತ ಹೇಳಿದ್ಲು, ಸೂಪರ್ ಆಗೈತೆ ಅಂತ ಹೇಳಿದ್ಲು. ಅಂತೂ ಇಂತೂ ನಾಟಿ ಕೋಳಿ ಸಾರು ಮುಗಿಯುವ ಹಂತಕ್ಕೆ ಬಂತು. ಇನ್ನೊಂದು 5 ನಿಮಿಷ ಕುದ್ಬಿಟ್ರೆ ನಾಟಿ ಕೋಳಿ ಸಾರು ರೆಡಿ. ಅದರ ಜೊತೆ ಮುದ್ದೆ ಮಾಡ್ತಿದ್ದಾರೆ ನಮ್ಮ ಹೆಂಗಸರು. ಅವ್ರು ಮುದ್ದೆ ಮಾಡೋದ್ರೊಳಗೆ ನಾ ಸಾರು ಮಾಡಿದ್ದೀನಿ ನೋಡ್ರಿ, ಒಳ್ಳೆ ಕಾಂಬಿನೇಷನ್. ಸ್ನೇಹಿತರೆ, ನಾಟಿ ಕೋಳಿ ಸಾರು ರೆಡಿ ಆಗಿದೆ, ಮುದ್ದೆ ರೆಡಿ ಇದೆ, ಬಿಸಿ ಬಿಸಿ ರೈಸ್ ರೆಡಿ ಇದೆ. ಬನ್ನಿ ಟೇಸ್ಟ್ ಹೆಂಗೈತೆ ಅಂತೇಳಿ ನೋಡೋಣ. ಸೈಡ್ಸ್ ಉಳ್ಳಾಗಡ್ಡಿ, ಸೌತೆಕಾಯಿ, ನಿಂಬೆಹಣ್ಣು, ರಾಗಿ ಮುದ್ದೆ. ಇದೇನಿದೆ ಚೆಂಡಿದ್ದಂಗೆ ಇದೆಯಲ್ಲ?
Main point.
Chicken ಸಾರು ನೋಡಿ ಎಷ್ಟು ಚೆನ್ನಾಗಾಗಿದೆ.
ಆಹಾ, ಘಮ ಘಮ.
ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಸರ್ವ್ ಮಾಡ್ತಿದ್ದಾರೆ ನಮ್ಮ ಹೆಂಗಸರು.
Main point.
Okay, ಚೆನ್ನಾಗೈತೆ. ಸೂಪರ್ ಆಗೈತೆ. ಚೆನ್ನಾಗಿದಲ್ಲ?
ಸೂಪರ್ ಐತಪ್ಪ.
ಚೆನ್ನಾಗೈತೆ ಸಾರು.
ಚೆನ್ನಾಗೈತಿ. ಅವರು ನೋಡ್ತದಾರಲ್ಲ, ಅವರು ಬಂದು ತಿನ್ಲಿ.
ಆಹಾ, ನಾಟಿ ಕೋಳಿ ಸಾರು, ರಾಗಿ ಮುದ್ದೆ ಸೂಪರ್ ಆಗೈತೆ ಟೇಸ್ಟ್. ಭಾಳ ದಿನದಿಂದ ಆಸೆ ಇತ್ತು ನಾಟಿ ಕೋಳಿ ಸಾರು ನಿಮಗೆಲ್ಲ ತೋರಿಸ್ಬೇಕು, ಮಾಡಬೇಕು, ಊಟ ಮಾಡಬೇಕು ಅಂತೇಳಿ. ಈಗ ಟೇಸ್ಟ್ ಹೆಂಗೈತೆ ಅಂತೇಳಿ ನೋಡೋಣ. ಚೆನ್ನಾಗಿರುತ್ತೆ. ಸೂಪರ್ ಆಗೈತೆ. ಸಕ್ಕತ್ತಾಗೈತೆ ಅಲ್ಲಮ್ಮ? ಸೂಪರ್ ಐತಲ್ಲ? ಸ್ವಲ್ಪ ಸಾರು.
ಸಾರು ಮಸ್ತ್ ಐತೆ.
ಸಕ್ಕತ್ತಾಗೈತೆ. ನಾನೇ ಹೇಳೋದಲ್ಲ, ನಮ್ಮಮ್ಮನ ಚೆನ್ನಾಗೈತೆ ಅಂತ ಹೇಳಿದ್ಲ ಆಗಲೇ. ಹುಡುಗರೆಲ್ಲ ಚಪ್ಪಡಿಸಿ ಹೊಡಿತಿದಾರೆ. ಚೆನ್ನಾಯ್ತಾ?
ತಿಂದೆ.
ಓಕೆ, ಇವತ್ತಿನ ವಿಡಿಯೋ ಇದಾಗಿದ್ದು, ಇವತ್ತಿನ ಬ್ಲಾಗ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.
ಬಾಯ್.